ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತಿನ ಬಸವ ಟಿವಿಯ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ಬಸವ ಟಿವಿಯ ಸಮಸ್ತ ವೀಕ್ಷಕರುಗಳಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಶರಣು ಶರಣಾರ್ಥಿ. ಏನು ಇವತ್ತಿನ ವಿಷಯ? ಪ್ರತಿ ಎಪಿಸೋಡಲ್ಲೂ ಕೂಡ ಬರೀ ಆರೋಗ್ಯದ ಬಗ್ಗೆ, ಔಷಧಿಗಳ ಬಗ್ಗೆನೇ ಮಾತಾಡ್ತಾ ಇದ್ವು. ಬಹಳ ಜನಗಳು ನನಗೆ ಪದೇ ಪದೇ ಫೋನ್ ಮಾಡಿ ಕೇಳ್ತಾ ಇದ್ದಾರೆ, ನೋಡಿ ನೀವು ಹೇಳ್ತಾ ಇರೋದು ಮಾಮೂಲಿ ಎಲ್ಲ ಜನಗಳಿಗೂ ಕೂಡ ಅಪ್ಲೈ ಆಗ್ತಾ ಇದೆ, ಆದರೆ ಒಂದು ವರ್ಗದ ಜನನ ನೀವು ಬಿಡ್ತಾ ಇದ್ದೀರಾ, ಅದನ್ನು ಯಾರು ಕೂಡ ಅದನ್ನು ಟಚ್ಚೇ ಮಾಡ್ತಾ ಇಲ್ಲ ಅಂತ. ಯಾವ ವಿಷಯ ಅದು? ಹೆಣ್ಣು ಮಕ್ಕಳ ವಿಷಯ. ನೋಡಿ, ಪ್ರತಿಯೊಂದರಲ್ಲೂ ಕೂಡ ನಾವು ಅವ್ರಿಗೆ ಆ ಪ್ರಾಮುಖ್ಯತೆಯನ್ನು ಕೊಡ್ತಾ ಇದ್ದೀವಿ. ಪ್ರತಿಯೊಂದರಲ್ಲೂ ಕೂಡ ಹೆಣ್ಣೆ ಸರ್ವಸ್ವ, ಆ ತಾಯಿ ದೇವರು ಎಲ್ಲ ಹೇಳ್ತಾ ಇದ್ದೀವಿ. ಆದರೆ ಅವರ ಕಷ್ಟಗಳನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ಸ್ಪಂದಿಸ್ತಾ ಇದ್ದೀವ ಸಮಾಜದಲ್ಲಿ? ಖಂಡಿತ ಇಲ್ಲ ಬಂಧುಗಳೇ. ನೋಡಿ, ಇವತ್ತೇನಾಗ್ತಾ ಇದೆ ಅಂತಂದರೆ ಟೀನೇಜ್ ಪ್ರಾಬ್ಲಮ್ಸ್. ನಾರ್ಮಲಿ ಆರೋಗ್ಯ ಅನ್ನೋದು ಗಂಡು ಹೆಣ್ಣು ಎಲ್ಲರಿಗೂ ಒಂದೇ, ಆದರೆ ಅದರಲ್ಲೂ ಕೂಡ ವಿಶೇಷವಾಗಿ ಆ ದೇವರ ಸೃಷ್ಟಿಯಲ್ಲಿ ಮಾಡಿದನಲ್ಲ ಆ ಹೆಣ್ಣು, ಆ ಕೋಮಲತೆ, ಆ ಒಂದು ಸೂಕ್ಷ್ಮತೆ, ಅದು ದೇವರೇ ಮಾಡಿರುವಂತಹ ಒಂದು ಚಮತ್ಕಾರ. ಗಂಡು ಗಂಡೆ, ಹೆಣ್ಣು ಹೆಣ್ಣೆ. ಆದರೆ ಅದರ ಆರೋಗ್ಯದ ಬಗ್ಗೆ ನೋಡಿದಾಗ ಅದರ ಸೂಕ್ಷ್ಮತೆ ನಮಗೆ ಒಂದು, ಅದರ ಗಾಢತೆ ನಮಗೆ ಅರ್ಥವಾಗ್ತಾ ಹೋಗುತ್ತೆ. ನೋಡಿ, ಸಾಮಾನ್ಯವಾಗಿ ಒಂದು ಹೆಣ್ಣು ಮಗು ಪುಟ್ಟ ಮಗು ಆಗಿದ್ದಾಗ ಒಂದು ಝೀರೋಯಿಂದ ಒಂದು ಐದು ವರ್ಷ ಆರು ವರ್ಷದವರೆಗೆ ಮಗು ಮಗು ಥರನೇ ಅಂತ ಅನ್ಕೋತಾ ಇರ್ತೀವಿ. ಅದೇ ಆ ಮಗು ದೊಡ್ಡದಾಗ್ತಾ ಆಗ್ತಾ ಆಗ್ತಾ ಸೌಂದರ್ಯವತೆ ಆಗ್ತಾ ಇರುತ್ತೆ, ಮುದ್ದು ಮುದ್ದಾಗಿರುತ್ತೆ, ದೈವತ್ವ ಇರುತ್ತೆ. ಆದರೆ ಜೊತೆಗೆ ಅದರ ಕನ್ಯತ್ವವು ಕೂಡ ಬದಲಾವಣೆ ಆಗ್ತಾ ಹೋಗ್ತಾ ಇರುತ್ತೆ. ಒಂದು ಕಡೆ ದೇವರು ಕೊಟ್ಟ ವರ ಅಂತಂದ್ರೂ ಕೂಡ ಇನ್ನೊಂದು ಕಡೆ ಈ ಸಮಾಜದಲ್ಲಿ ಅದೇ ಒಂದು ಶಾಪವಾಗಿ ಪರಿಣಮಿಸ್ತಾ ಇದೆ ಬಂಧುಗಳೇ. ಏನಾಗ್ತಾ ಇದೆ, ನಾವು ದಿನಾ ಪೇಪರ್ಗಳಲ್ಲಿ ಓದ್ತಾ ಇದ್ದೀವಿ, ಐದು ವರ್ಷ ಆರು ವರ್ಷ ಮಕ್ಕಳುಗಳನ್ನ ಕೆಲವರು ಬಲಾತ್ಕಾರ ಮಾಡ್ತಾಯಿದ್ರು, ಹಿಂಸೆ ಮಾಡ್ತಾಯಿದ್ರು. ಯಾಕೆ ಹೇಗೆ? ಎಲ್ಲಿ ಅಲ್ಲಿಂದನೇ ಪ್ರಾರಂಭ ಆಗ್ತಾ ಇದೆ ಅವರ ತೊಂದರೆಗಳ ಒಂದು ಸರಮಾಲೆಗಳು ಕಂಪ್ಲೀಟ್. ನಮ್ಮ ಸಮಾಜದಲ್ಲಿ ಏನು ಮಾಡ್ತಾ ಇದ್ದೀವಿ, ಎಲ್ಲದಕ್ಕೂ ಡಾಕ್ಟ್ರುಗಳಿದ್ದಾರೆ, ಪ್ರತಿಯೊಂದಕ್ಕೂ ವೈದ್ಯರುಗಳಿದ್ದಾರೆ, ಕನ್ಸಲ್ಟೆಂಟ್ ಇದ್ದಾರೆ, ಎಲ್ಲರೂ ಇದ್ದಾರೆ. ಆದರೆ ಈ ಒಂದು ವಿಷಯದಲ್ಲಿ ನಾವು ಬಹಳ ಬಹಳ ಹಿಂದೆ ಹಿಂದೆ ಹೋಗ್ತಾ ಇದ್ದೀವಿ. ಯಾಕಂದರೆ ಅವರು ಕೂಡ ನಮ್ಮ ತರಹನೇ ಒಂದು ಮಾನವ ವರ್ಗ, ಅವ್ರಿಗೂ ಕೂಡ ಮನಸ್ಸಿದೆ, ಅವ್ರಿಗೂ ಕೂಡ ಸ್ವ ತೊಂದರೆಗಳಿವೆ, ಮಾನಸಿಕ ಸ್ಥಿತಿ ನಮಗೂ ಅವ್ರಿಗೂ ಕೂಡ ಬೇರೆ ಇದೆ ಅನ್ನೋ ಆಲೋಚನೆನೇ ನಾವು ಯಾರೂ ಮಾಡ್ತಾ ಇಲ್ಲ. ಏನಾಗ್ತಾ ಇದೆ ಅಂತಂದರೆ, ಸಮಾನ ಒಂದು ಟೀನೇಜಿಗೆ ಬರೋ ಅಷ್ಟರೊಳಗೆ ಒಂದು ಹೆಣ್ಣು ಮಗು ಸಾಕಷ್ಟು ಕಷ್ಟಗಳನ್ನು ಈ ಜೀವನದಲ್ಲಿ ಅನುಭವಿಸ್ತಾ ಇದ್ದಾಳೆ ಬಂಧುಗಳೇ. ಅದರಲ್ಲೂ ಕೂಡ ವಿಶೇಷವಾಗಿ ಆರೋಗ್ಯದ ವಿಷಯಕ್ಕೆ ಬಂದಾಗ ಮಾತ್ರ ಬಹಳ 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 ತೊಂದರೆ ಆಗ್ತಾ ಇದೆ. ನಾವು ಸೈನ್ಸು ವಿಜ್ಞಾನ ಎಷ್ಟೇ ಮುಂದುವರೆದಿದ್ದರೂ ಕೂಡ ಇದೊಂದು ವಿಷಯದಲ್ಲಿ ನಾವು ಬಹಳ ಬಹಳ ಲ್ಯಾಕಿಂಗ್ ಆಗ್ತಾ ಇದ್ದೀವಿ.
ಎಷ್ಟೋ ಸತಿ ನಮಗೆ ಏನೋ ದೈಹಿಕ ತೊಂದರೆ ಆಗುತ್ತೆ, ಹೊಟ್ಟೆ ನೋವಿರ್ಬೋದು, ತಲೆ ನೋವಿರ್ಬೋದು, ಅಥವಾ ಮಾನಸಿಕ ದೈಹಿಕ ಯಾವುದೇ ತೊಂದರೆ ಇರ್ಬೋದು. ತಕ್ಷಣವೇ ಡಾಕ್ಟರ್ ಹತ್ರ ಹೋಗ್ತೀವಿ, ಅಥವಾ ಫ್ರೆಂಡ್ಸ್ ಹತ್ರ ಶೇರ್ ಮಾಡ್ಕೋತೀವಿ, ಅಥವಾ ಮನೆಯವ್ರ ಹತ್ರ ಹೇಳ್ಬಿಟ್ಟು, ಅಥವಾ ನಾವೇ ಅಂಗಡಿಗೆ ಹೋಗದೆ ಆ ಓವರ್ the counter ಔಷಧಿಗಳನ್ನು ತಗೋತೀವಿ ನಾರ್ಮಲಿ ಎಲ್ಲರೂ ಕೂಡ. ಆದರೆ ಅದೇ ಒಂದು ವಯಸ್ಸಿಗೆ ಬಂದಿರುವಂತಹ ಒಂದು ಹೆಣ್ಣುಮಗು ಆ ಥರ ಮಾಡೋಕ್ಕೆ ಸಾಧ್ಯನಾ? ಯಾವುದೋ ಒಂದು ದೇಹದಲ್ಲಿ ಒಂದು ಅಲರ್ಜಿ ಆಗಿತ್ತು, ಅಥವಾ ಏನೋ ಒಂದು ತೊಂದರೆ ಆಗಿತ್ತು, ಇನ್ಫೆಕ್ಷನ್ ಆಗಿತ್ತು, ಓವರ್ the counter ಹೋಗಿ ಔಷಧಿಗಳನ್ನು ತೊಗೊಳ್ಬೇಕು ಅಂತಂದರೆ ಮುಜುಗರ ಆಗತ್ತೆ. ಅಫ್ಕೋರ್ಸ್ ಈಗ ಮಾಡ್ರನ್ನಲ್ಲಿ ಎಜುಕೇಟೆಡ್ ಆಗಿ ಎಷ್ಟೋ ಜನ ಆ ಹುಡುಗಿಯರು ಎಲ್ಲ ಕಲಿತು ಕೂಡ ಧೈರ್ಯವಾಗಿ ಹೋಗ್ತಾ ಇದ್ದಾರೆ. ಆದರೂ ಕೂಡ ಅಲ್ಲಿ ಬಹಳ ಬಹಳ ಮುಜುಗರವನ್ನು ಅವರು ಅನುಭವಿಸ್ಬೇಕು ಬ ಬರ್ತಾ ಇದೆ. ಇದಕ್ಕೆಲ್ಲ ಕಾರಣ ಏನು? ನಾನೀಗ ಆ ಹೆಣ್ಣಿನ ಸಮಸ್ಯೆಯನ್ನು ಹೇಳ್ತಾ ಇಲ್ಲ ನಿಮಗೆ, ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ವಿಷಯವನ್ನು ಮಾತ್ರ ನಾನು ಈ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ನೋಡಿ, ಸಾಮಾನ್ಯವಾಗಿ ಟೀನೇಜ್ ಮಕ್ಕಳಿಗೆ ಏನು ಪ್ರಾಬ್ಲಮ್ಗಳಿರುತ್ತೆ ನೋಡಿ, ಅವ್ರದ್ದು ಹೇಳಿದೆ ನಾನು ಆವಾಗಲೇ, ಐದು ವರ್ಷದಿಂದಲೇ ಈ ಸೊಸೈಟಿಯ ಕಣ್ಣುಗಳು ಅವರ ಮೇಲೆ ಬೀಳೋಕ್ಕೆ ಶುರುವಾಗುತ್ತೆ. ನಾವು ಎಷ್ಟೇ ಅಂದರೂ ಕೂಡ ಹೆಣ್ಣು ಗಂಡು ಎಲ್ಲ ಸಮಾನರು ಅಂದರೂ ಕೂಡ ಆ ದೈವದ ಒಂದು ಕ್ರಿಯೇಷನ್ ಏನಿದೆಯಲ್ಲ ಅದನ್ನು ಯಾರೂ ಮೀರಕ್ಕೆ ಸಾಧ್ಯನೇ ಇಲ್ಲ. ಆ ಒಂದು ಅಟ್ರಾಕ್ಷನ್ ಇರ್ಬೋದು, ಆ ಮೋಹಕತೆ ಅಥವಾ ಲಾಲಸೆ ಏನೇ ಇರ್ಬೋದು, ನಾವು ಯಾವುದೇ ಪದಗಳಲ್ಲಿ ಹೇಳಿದ್ರು ಕೂಡ ಆ ಒಂದು ವೈಚರಿತ್ಯವನ್ನು ಯಾರು ಕೂಡ ಅಲ್ಲಗಳಕ್ಕೆ ಸಾಧ್ಯನೇ ಇಲ್ಲ. ಸೊ ಏನಾಗ್ತಾ ಇದೆ, ಅಂತಹ ಮಕ್ಕಳುಗಳನ್ನು ಯಾರು ಗಮನಿಸ್ತಾರೆ? ಅಪ್ಪ ಅಮ್ಮ ಇದ್ದರೆ ಓಕೆ, ಅವ್ರ ಗಮನಕ್ಕೆ ಬಂದಾಗ ಅವರು ಅದಕ್ಕೆ ಏನು ಬೇಕೋ ಸಲಹೆ ಕೊಡ್ತಾರೆ. ಅವರು ಕೂಡ ಅದರ ಬಗ್ಗೆ ಇನ್ನೋಸೆಂಟ್ ಆದಾಗ ಅದ್ರ ಕಡೆ ಯಾರೂ ಗಮನ ಕೊಡೋದಿಲ್ಲ. ಎಸ್ಪೆಷಲಿ ಟೀನೇಜ್ ನೋಡಿ, ಐದು ವರ್ಷದಿಂದ ಪ್ರಾರಂಭ ಆಗುವಂತಹ ತೊಂದರೆಗಳು ಹೇಗಾಗತ್ತಂದರೆ ಅವರೇ ಗೊತ್ತಿಲ್ಲದಂತೆ ವಯಸ್ಸಿಗೆ ಬರ್ತಾ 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 ಬರ್ತಾ, ಅಫ್ಕೋರ್ಸ್ ಇದು ತೀರಾ ವೈಯಕ್ತಿಕವಾದರೂ ಕೂಡ ಇದು ಒಂದು ಸಮಾಜದ ದೃಷ್ಟಿಯಿಂದ ಎಲ್ಲರಿಗೂ ಬೇಕಾದ್ದರಿಂದ ಈ ವಿಷಯವನ್ನು ಇಲ್ಲಿ ಪ್ರಸ್ತಾಪಿಸ್ತಾ ಇದ್ದೀನಿ ಬಂಧುಗಳೇ. ನೋಡಿ, ಅವರ ದೈಹಿಕ ಬದಲಾವಣೆಗಳಾಗ್ತಾ ಹೋಗ್ತಿರುತ್ತೆ. ಕೆಲವರು ಹೇಳ್ಕೊಳಕ್ಕೆ ಸಾಧ್ಯ ಇಲ್ಲ, ಕೆಲವರು ಅನುಭವಿಸೋಕ್ಕೂ ಸಾಧ್ಯ ಇಲ್ಲ, ಮಾನಸಿಕವಾಗಿ ತೊಳಲಾಡ್ತಾ ಇದ್ದಾರೆ. ಸೊ ಹಾಗಾಗಿ ಹಾಗಾಗಿ ಮುಂದೆ ಏನಾಗ್ತಾ ಹೋಗುತ್ತೆ, ಯಾವುದೇ ಒಂದು ವೈದ್ಯರ ಹತ್ರ ಹೋದರೂ ಕೂಡ ಆ ವೈದ್ಯರು ಅವರನ್ನು ನೋಡುವಂತಹ ದೃಷ್ಟಿ ಕೂಡ ಬೇರೆ ಥರ ಇರುತ್ತೆ. ಹೀಗಾಗಿ ನನ್ನ ಉದ್ದೇಶ ಏನು ಅಂತಂದರೆ, ಪ್ರತಿಯೊಂದು ಮನೆಗೂ ಕೂಡ ಒಬ್ಬ ಕುಟುಂಬ ವೈದ್ಯ ಇರಲೇಬೇಕು. ಹಿಂದೆ ಈ ಕಾನ್ಸೆಪ್ಟು ಬಹಳ ಚೆನ್ನಾಗಿತ್ತು. ಪ್ರತಿಯೊಂದು ಫ್ಯಾಮಿಲಿನಲ್ಲೂ ಕೂಡ ನಮ್ಮ ಫ್ಯಾಮಿಲಿ ಡಾಕ್ಟರ್ ಅಂತ ಹೇಳ್ತಾ ಇದ್ರು. ಯಾಕೆ ಫ್ಯಾಮಿಲಿ ಡಾಕ್ಟ್ರು? ಇವನ ರಾಜ ಮನೆತನದಲ್ಲೂ ಕೂಡ ಒಂದು ರಾಜ ಮನೆತನದಲ್ಲಿ ಆಸ್ಥಾನದ ವೈದ್ಯ ಅಂತ ಎನ್ನೋರು. ಯಾತಕ್ಕೆ ಆಸ್ಥಾನದ ವೈದ್ಯ ಅಂದರೆ ಅವನಿಗೆ ಆ ರಾಜ ಮನೆತನದ ತಂದೆ ತಾಯಿಗಳು ಹಿಂದಿನ ಎಲ್ಲ ಒಂದು ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಗೊತ್ತಿರ್ತಾ ಇತ್ತು, ಅವರ ಆಹಾರ ನಡೆನುಡಿಗಳು ಗೊತ್ತಾಗ್ತಾ ಇತ್ತು. ಹಾಗಾಗಿ ಅವ್ರಿಗೆ ಏನೇ ದೈಹಿಕ ತೊಂದರೆ ಅಥವಾ ಮಾನಸಿಕ ತೊಂದರೆ ಆದರೂ ಕೂಡ ತಕ್ಷಣವೇ ಅವನು ಪರಿಹಾರವನ್ನು ಹೇಳ್ತಾ ಇದ್ದ.
ಈಗ ಏನಾಗ್ತಾ ಇದೆ ಬಂಧುಗಳೇ, ನಾವು ಯಾವುದೇ ಡಾಕ್ಟರ್ ಎಷ್ಟೇ ಎಜುಕೇಟೆಡ್ ಇರ್ಬೋದು, ಫಾರಿನ್ ರಿಟರ್ನ್ ಆಗಿರ್ಬೋದು, ಎಫ್ ಆರ್ ಸಿ ಪಿ ಇರ್ಬೋದು, ನಾವು ಹೊಸ ಡಾಕ್ಟರ್ ಹತ್ರ ಹೋದಾಗ he will become a stranger, ನಮಗೆ ಅಪರಿಚಿತ ಆಗ್ತಾ ಇದ್ದಾನೆ. ಅದು ಎಸ್ಪೆಷಲಿ ನಮ್ಮ ಈ ಟೀನೇಜ್ ಹೆಣ್ಮಕ್ಕಳ ವಿಷಯದಲ್ಲಿ ಮಾತ್ರ ನೂರಕ್ಕೆ ನೂರರಷ್ಟು ಸತ್ಯ. ಈಗ ಯಾವುದೋ ಒಂದು ತೊಂದರೆ ಇರುತ್ತೆ, ಇಂಥದ್ದು ಅಂತ ಬೇಡ, ಒಂದು ತೊಂದರೆ, ದೈಹಿಕ ತೊಂದರೆ ಅಂತ ಡಾಕ್ಟರ್ ಹತ್ರ ಹೋದಾಗ ಫಸ್ಟು ಆ ಅಟ್ಯೂನ್ಮೆಂಟೇ ತುಂಬ ಲೇಟ್ ಆಗುತ್ತೆ. ಆ ಡಾಕ್ಟ್ರು ಯಾರೋ ಹೇಗೋ ಈಕೆಗೆ ಮುಜುಗರ ಇರುತ್ತೆ, ಈಕೆಯ ಬಗ್ಗೆ ಯಾವ ರೀತಿ ವರ್ತಿಸ್ತಾನೋ ಡಾಕ್ಟ್ರು ಈಕೆಗೂ ಗೊತ್ತಿರೋದಿಲ್ಲ, ಆತನಿಗೂ ಕೂಡ ಈಕೆಯ ಹಿನ್ನೆಲೆ ಗೊತ್ತಿರೋದಿಲ್ಲ. ಕೆಲವು ವಿಷಯಗಳನ್ನು ಗಂಡು ಮಕ್ಕಳ ಥರ ಹೆಣ್ಣು ಮಕ್ಕಳು ಹೇಳ್ಕೊಳಕ್ಕಾಗೋದಿಲ್ಲ, ಕೆಲವೊಂದನ್ನು ಬರೀ ಪರೀಕ್ಷೆಗಳಲ್ಲೇ ತಿಳಿಯೋದಕ್ಕೆ ಸಾಧ್ಯ ಇಲ್ಲ. ನಾ ಆವಾಗಲೇ ಹೇಳ್ತಾ ಇದ್ದೆ, ಫಿಸಿಕಲ್ ಏಲ್ಮೆಂಟ್ಸ್ನ ಕಣ್ಣಿಗೆ ಕಾಣೋ ಗಾಯ ಇರ್ಬೋದು ಅಥವಾ ಒಂದು ಚರ್ಮದ ವ್ಯಾಧಿ ಇರ್ಬೋದು, ಅದನ್ನು ಯಾವುದೇ ಒಬ್ಬ ವೈದ್ಯ ನೋಡಿ ಹೇಳಬಹುದು ಬಂಧುಗಳೇ. ಆದರೆ ಮಾನಸಿಕ ಸಮಸ್ಯೆ ಬೇಕಾದಾಗ ನಮ್ಮ ಮನಸ್ಸು ಆ ವೈದ್ಯನ ಮನಸ್ಸು ಎರಡೂ ಕೂಡ ಅಲೈನ್ಮೆಂಟ್ ಆದಾಗ ಮಾತ್ರ ಆ ಒಂದು ಟ್ರೀಟ್ಮೆಂಟ್ ಅನ್ನೋದು ಆಗತ್ತೆ, ಹೌದಲ್ವಾ? ಅದು ನಿಮಗೂ ಕೂಡ ಅನುಭವ ಆಗಿದೆ. ಅದರಲ್ಲೂ ಕೂಡ ಈ ಟೀನೇಜ್ ಮಕ್ಕಳಲ್ಲಿ ಎಷ್ಟು ಕಷ್ಟ ಬರುತ್ತೆ ನೋಡಿ, ಅವ್ರಿಗೆ ಏನೋ ಒಂದು ತೊಂದರೆ ಆಗಿರುತ್ತೆ, ಅದನ್ನು ಹೇಳ್ಕೊಳಕ್ಕಾಗೋದಿಲ್ಲ. ಯಾಕೆಂದರೆ ಅದು ದೈವದತ್ತ ಸಹಜವಾದ ಆ ಒಂದು ನಾಚಿಕೆಯ ಸ್ವಭಾವ ಆ ದೇವರೇ ಕ್ರಿಯೇಟ್ ಮಾಡಿರೋದು. ನೀವು ಹೀಗಿರು ಹೀಗಿರು ಅಂತ ನಾವು ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಕೊನೆಗೆ ಅವ್ರಿಗೇನಾಗುತ್ತೆ, ಅವರು ಸ್ವಭಾವತಃ ಕೆಲವು ವಿಷಯಗಳನ್ನು ಮರೆಮಾಕ್ತಾರೆ, ಕೆಲವನ್ನ ಒಂದು ಕೋಡ್ ಹೇಳ್ತಾರೆ. ಹಿ ಅದನ್ನು ಅರ್ಥ ಮಾಡ್ಕೊಳ್ಳುವಂತಹ ವೈದ್ಯ ಬೇಕು. ಅದು ಯಾರ ಕೈಲಿ ಸಾಧ್ಯ? ನಾವು ಪ್ರತಿಯೊಂದು ಕಾಯಿಲೆ ಕೂಡ ಅವನು ಅವನ ಕ್ವಾಲಿಫಿಕೇಷನ್ ನೋಡಿ ಅಥವಾ ಅವನ ಎಫ್ ಆರ್ ಸಿ ಪಿ ಹಾಗೆ ಹೀಗೆ ಅಂದ್ಕೊಂಡು ಬೇರೆ ಬೇರೆ ಡಾಕ್ಟರ್ ಹತ್ರ ಹೋದಾಗ ಏನಾಗುತ್ತೆ ಅಂತಂದರೆ, ಅವನು ಕ್ವಾಲಿಫೈಡ್ ಇರ್ಬೋದು, ಆದರೆ ಅವನಿಗೆ ಈಕೆಯ ಒಂದು ಮನದ ಸ್ಥಿತಿ ಅರ್ಥ ಆಗಬೇಕಾದ್ರೇ ಸಮಯ ಬೇಕು. ಈಗಿನ ಒಂದು ಫಾಸ್ಟ್ ಯುಗದಲ್ಲಿ ಅದಕ್ಕೆಲ್ಲ ಎಲ್ಲಿ ಸಮಯ ಇರುತ್ತೆ? ಡಾಕ್ಟರ್ ಹತ್ರ ಹೋಗ್ತೀವಿ, ನೋಡ್ತಾರೆ, ಒಳ್ಳೆ ಕಾರ್ ಟ್ರೀಟ್ಮೆಂಟ್ ಮಾಡ್ದಂಗೆ ನಟ್ಟು ಬೋಲ್ಟು ಟೈಟ್ ಹಾಕು, ಫಿಟ್ ಮಾಡು, ಕಳಿಸು, ಅಷ್ಟೇ ಆಗ್ತಾಯಿದೆ. ಹಾಗಾಗಿ ಈ ಟೀನೇಜ್ ಹೆಣ್ಮಕ್ಕಳ ಸಮಸ್ಯೆಗಳನ್ನು ಸಮಸ್ಯೆಯಾಗೇ ಉಳಿತಾ ಇದೆ ಬಂಧುಗಳೇ. ಸಾಮಾನ್ಯವಾಗಿ ಇಡೀ ನಮ್ಮ ಒಂದು ಸಮಾಜ ಆರೋಗ್ಯವಾಗಿರಬೇಕಾದ್ರೆ ಹೆಣ್ಣು ಮಕ್ಕಳ ಆರೋಗ್ಯ ಚೆನ್ನಾಗಿರಬೇಕು, ಅದರ ಕಡೆ ಜಾಸ್ತಿ ನಾವು ಗಮನ ಕೊಡಬೇಕು. ಯಾಕಂದರೆ ಹೆಣ್ಣು ಬರೀ ಒಂದು ಹೆಣ್ಣು ಅಷ್ಟೇ ಅಲ್ಲ, ಅದು ಒಂದು ದೈವ ಅಂತಲೇ ಹೇಳ್ಬೋದು. ಯಾಕಂದರೆ ಮುಂದೆ ಆಕೆ ಒಂದು ತಾಯಿ ಆಗುವಂಥವಳು, ಒಂದು ಮಗುವಿಗೆ ಜನ್ಮವನ್ನು ಕೊಡುವಂಥವಳು. ಆ ಒಂದು ಮಗು ರಾಷ್ಟ್ರದ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತುಂಬ ಒಂದು ಶಕ್ತಿಶಾಲಿಯಂತಹ ವ್ಯಕ್ತಿ ಆಗಬಹುದು. ಹಾಗಾಗಿ ಒಂದು ಬೀಜದಿಂದ ಹೇಗೆ ಒಂದು ಹೆಮ್ಮರ ಹುಟ್ಟುತ್ತೋ ಹಾಗೆ ಒಂದು ಹೆಣ್ಣಿನ ಗರ್ಭದಲ್ಲಿ ಹುಟ್ಟುವ ಒಂದು ಮಗು ಇಡೀ ರಾಷ್ಟ್ರಕ್ಕೆ ಹೆಸರು ತರುವಂತಹ ಒಂದು ಸನ್ಮಾನಿತ ವ್ಯಕ್ತಿ ಆಗಬಹುದು. ಹಾಗಾಗಿ ಆ ಹೆಣ್ಣಿನ ಆರೋಗ್ಯ ಬಹಳ ಬಹಳ ಮುಖ್ಯ.
ಅದಕ್ಕೆ ನಾವು ಏನು ಕಾಳಜಿ ಮಾಡಬೇಕು? ನಮ್ಮ ಹಿಂದಿನ ಒಂದು ಸಿಸ್ಟಮ್ ಏನಿತ್ತಲ್ಲ, ಕುಟುಂಬ ವೈದ್ಯ, ಅದು ಎಷ್ಟು ಚೆನ್ನಾಗಿದೆ ಅಲ್ವಾ? ಕುಟುಂಬ ವೈದ್ಯ ಅಂತ ಹೆಸರೇ ತುಂಬ ಚೆನ್ನಾಗಿದೆ, ಫ್ಯಾಮಿಲಿ ಡಾಕ್ಟರ್. ಆ ಫ್ಯಾಮಿಲಿ ಡಾಕ್ಟರ್ ಏನಾಗಿರುತ್ತೆ ಅಂದರೆ, ನಮ್ಮ ತಂದೆ ತಾಯಿಗಳ ವಿಷಯ ಗೊತ್ತಿರುತ್ತೆ, ಅಥವಾ ನಾವು ಹುಟ್ಟುವಾಗ ನಮ್ಮ ತಂದೆ ತಾಯಿಯವ್ರನ್ನ ಕನ್ಸಲ್ಟ್ ಮಾಡಿದಾಗ ಆ ಹೆರಿಗೆಯ ಸಮಯದಲ್ಲಿ ಆದಂತಹ ನೋವುಗಳಿರ್ಬೋದು, ತೊಂದರೆ ಇರ್ಬೋದು, ನಮ್ಮ ಬಾಡಿಯ ಪ್ಯಾರಾಮೀಟರ್, ನಮ್ಮ ವಂಶದಲ್ಲಿ ತಗೊಳ್ಳೋಂಥ ಆಹಾರ ಎಲ್ಲ ವಿಷಯ ಗೊತ್ತಿರುತ್ತೆ ಅವ್ರಿಗೆ. ಹಾಗಾಗಿ ನಾವು ಯಾವುದೋ ಒಂದು ತೊಂದರೆ ಹೇಳ್ತಾ ಹೇಳ್ಕೊಂಡಾಗ ತಕ್ಷಣವೇ ಸ್ಪಂದಿಸ್ತಾರೆ ಆ ಡಾಕ್ಟ್ರುಗಳು. ಹಾಗಾಗಿ ಇವತ್ತು ಬೇಕಾಗಿರೋದು ಕುಟುಂಬ ವೈದ್ಯ, ಹೌದಲ್ವಾ? ನೀವು ನಂಬ್ತೀರಲ್ವ? ಯಾಕಂದರೆ ಅಫ್ಕೋರ್ಸ್ ಒಂದು ಮಾಡ್ರನ್ ಸೈನ್ಸ್ ಬರ್ತಾ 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 ಹೊಸ ಹೊಸ ಡಾಕ್ಟ್ರುಗಳನ್ನ ನಾವು ಅನ್ವೇಷಣೆಗಳನ್ನ ಮಾಡ್ತಾ ಮಾಡ್ತಾ ನಾವು ಒಂದು ಸ್ಟೇಜ್ ದಾಟಿದ್ವು. ಈಗ ನಮ್ಗೆ ಅನ್ನಿಸ್ತಾ ಇದೆ ಹಳೆಯ ಪರಿಕಲ್ಪನೆಯೇ ಬಹಳ ಚೆನ್ನಾಗಿತ್ತು. ನಮ್ಮ ಫ್ಯಾಮಿಲಿ ಡಾಕ್ಟರ್ ಎಷ್ಟು ಈಸಿ ಅಲ್ವಾ, ಹೋಗಿ ಹೇಳ್ಕೋಬೋದು, ಹೋಗಿ ಈ ಥರ ತೊಂದರೆ ಇತ್ತು, ಈ ಥರ ಇತ್ತು, ನನಗೆ ಲಾಸ್ಟ್ ಟೈಮ್ ಈ ಥರ ಆಗಿತ್ತಲ್ವ ಅಂದಾಗ ತಕ್ಷಣವೇ ಆ ವೈದ್ಯ ಕೂಡ ನಿಮಗೆ ಅನ್ನೆಸೆಸರಿ ಟೆಸ್ಟ್ಗಳನ್ನು ಮಾಡ್ದೇನೆ ಅವನಿಗೆ ಗೊತ್ತಿರುತ್ತೆ, ಓ ಈ ವಂಶ ಪರಂಪರೆ ಹೀಗೆ ಬಂದಿದೆ, ಅವನ ಜೀನ್ಸಲ್ಲಿ ಹೀಗಿದೆ, ಅಥವಾ ಇವರ ಮಾನಸಿಕ ಸ್ಥಿತಿಗಳು ಹೀವೆ ಅಂತ ಗೊತ್ತಾಗಿ ಬೇಗ ಔಷಧಿನೂ ಕೊಡಬಲ್ಲ, ಟ್ರೀಟು ಮಾಡಬಲ್ಲ. ಅದು ಇಲ್ಲದೇ ಇರೋದ್ರಿಂದನೇ ಈ ಸ್ಟ್ರೇಂಜರ್ ಡಾಕ್ಟರ್ ಹತ್ರ ಹೋದಾಗ ನಿಮ್ಮ ಅನುಭವ ಆಗಿದೆ, ಯಾವುದೋ ಒಂದು ಡಾಕ್ಟರ್ ಹತ್ರ ಹೋಗಿರ್ತೀರ, ಒಂದು ಇಪ್ಪತ್ತು ಥರ ಬೇರೆ ಬೇರೆ ಸ್ಕ್ಯಾನಿಂಗ್ಗಳು ಅದು ಎಲ್ಲ ನಿಮಗೆ ಬರ್ಕೊಡ್ತಾನೆ. ಒಂದು ಹೊಟ್ಟೆ ನೋವು ಬಂದರೂ ಕೂಡ ಎಮ್ ಆರ್ ಐ ಸ್ಕ್ಯಾನ್ಗಳು ಮಾಡಿಸ್ತಾರೆ ಈಗ, ಆ ರೀತಿ ಬಂದಿದೆ ಒಂದು ಡೈಜೆಷನ್. ಆದರೆ ಫ್ಯಾಮಿಲಿ ಡಾಕ್ಟರ್ ಗೊತ್ತಿರುತ್ತೆ, ಓ ಚಿಕ್ಕ ಮಗುವಿಂದನೇ ಆ ಕಾಳುಗಳು ತಿಂದರೆ ಅವರಿಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು, ಮತ್ತೊಂದು ದೇಹದ ಪ್ರಕೃತಿ ಗೊತ್ತಿರುತ್ತೆ ಅವನಿಗೆ. ಹಾಗಾಗಿ ಅವನು ಟ್ರೀಟ್ಮೆಂಟ್ ಬಹಳ ಬೇಗ ಮಾಡ್ತಾನೆ. ಅಷ್ಟೇ ನಮಗೆ ಫೈನಾನ್ಷಿಯಲಿ ಕೂಡ ಖರ್ಚು ಕೂಡ ಕಡಿಮೆ ಬೀಳುತ್ತೆ ಬಂಧುಗಳೇ. ಹಾಗಾಗಿ ಇವತ್ತು ಬೇಕಾಗಿರೋದು ಕುಟುಂಬ ವೈದ್ಯ. ಹಾಗಾದರೆ ಕುಟುಂಬ ವೈದ್ಯ ಸಿಗೋದಿಲ್ವಾ? ಕಡಿಮೆ ಆಗ್ತಾ ಇದೆ. ಈಗ ಏನಾಗ್ತಾ ಇದೆ, ದುಡ್ಡಿನ ಲಾಲಸೆಗೆ ಬಿದ್ದು ಬಿದ್ದು ಡಾಕ್ಟ್ರುಗಳು ಕೂಡ ಏನು ಮಾಡ್ತಾ ಇದ್ದಾರೆ, ಸ್ಪೆಷಲೈಸೇಷನ್ನ ದಾರಿ ಹಿಡಿತಾ ಇದ್ದಾರೆ. ಅವರು ಕೂಡ ಕಷ್ಟಪಟ್ಟು ದುಡ್ಡನ್ನು ಖರ್ಚು ಮಾಡಿ ಓದಿರ್ತಾರೆ. ಹಾಗಾಗಿ ಬೇರೆ ದೇಶಗಳಿಗೆ ಹೋಗೋಣ, ಅಲ್ಲಿ ಕಲಿಯೋಣ, ಆ ರೀತಿ ಅವರ ಮನೋಭಾವಗಳು ಬಂದ್ಬಿಟ್ಟು ಏನಾಗ್ತಾ ಇದೆ, ಕುಟುಂಬ ವೈದ್ಯ ಕಾನ್ಸೆಪ್ಟೇ ನಮ್ಮ ದೇಶದಲ್ಲಿ ಕಡಿಮೆ ಆಗ್ತಾ ಹೋಗ್ತಾ ಇದೆ ಬಂಧುಗಳೇ. ಇವತ್ತು ಏನು ಬೇಕಾಗಿದೆ? ಎಷ್ಟೋ ಸತಿ ನೋಡಿ, ನಿಮಗೆ ಕಾಯಿಲೆ ಗುಣ ಆಗುವುದಕ್ಕಿಂತ ನಿಮಗೆ ಬೇಕಾಗಿರೋದು ಸಾಂತ್ವನ. ಇತ್ತೀಚೆಗೆ ಯಾವುದೋ ಒಂದು ನರ್ಸಿಂಗ್ ಹೋಮ್ಗೆ ಹೋಗಿದ್ದೆ. ಅಲ್ಲಿ ಒಂದು ಎಂಬತ್ತು ಎಂಬತ್ತೈದು ವರ್ಷದ ಒಂದು ವಯಸ್ಸಾದ ಒಬ್ಬ ಮುದುಕಪ್ಪ ಇದ್ದ. ಅವನು ಏನೋ ತೊಂದರೆ ಕೇಳಿದಾಗ, ಅಯ್ಯೋ ಬಿಡಿ ನಮ್ಮ ಕಷ್ಟ ಇದ್ದೇ ಇರುತ್ತೆ, ಅಟ್ಲೀಸ್ಟ್ ನನಗೆ ವಿಚಾರಿಸ್ಕೊಳ್ಳೋಕೆ ಬಂದ್ರಲ್ಲ ಅಂತ ಕಣ್ಣೀರು ಹಾಕ್ತಾ ಇದ್ದ. ಇವೆಲ್ಲ ಏನು ತೋರಿಸುತ್ತೆ? ನಿಮಗೂ ಕೂಡ ಈ ಅನುಭವಗಳು ಸಾಕಷ್ಟು ಆಗಿರುತ್ತೆ. ಎಷ್ಟೋ ಸತಿ ಕಾಯಿಲೆಗಳು ವಿಧಿರೆಲ್ಲ ಬಂದಿರುತ್ತೆ. ಅದು ನಮ್ಮ ಜನ್ಮಾಂತರದಿಂದ ತೊಂದರೆಯಿಂದ ಬಂದಿರ್ಬೋದು, ಕರ್ಮಗಳಿಂದ ಬಂದಿರ್ಬೋದು, ಅಥವಾ ನಮ್ಮ ರಾಂಗ್ ಲೈಫ್ ಸ್ಟೈಲಿಂದ ಬಂದಿರ್ಬೋದು. ಯಾವುದೇ ಕಾ ಕಾರಣಗಳಿಂದ ಬಂದಿದ್ದರೂ ಕೂಡ ಮನುಷ್ಯನಿಗೆ ಬೇಕಾಗಿರೋದು ಮಾನಸಿಕ ಸಾಂತ್ವನ.
ಅದರ ಮುಂದೆ ಯಾವ ಔಷಧಿ ಕೂಡ ಕೆಲಸ ಮಾಡಲ್ಲ ಬಂಧುಗಳೇ. ನೀವು ಸುಮ್ಮನೆ ಯಾರೋ ಒಂದು ಪೇಷಂಟ್ ಮಲಗಿರ್ತಾನೆ, ನೆಟ್ಟೆ ನರ್ಸ್ ಬಂದ್ಬಿಟ್ಟು ಒಂದು ಸುಮ್ಮನೆ ಒಂದು ಚುಚ್ಚುಬಿಟ್ಟು ಸುಮ್ಮನೆ ಹೊಟ್ಟೋಗ್ಬಿಡ್ಲಿ, ಅದನ್ನು ಒಂದು ಕಡೆ ಇಡಿ. ಇನ್ನೊಂದು ಕಡೆ ಇಂಜೆಕ್ಷನ್ನೇ ಕೊಡೋದಿಲ್ಲ. ಆ ನರ್ಸ್ಗಳು ಒಂಥ ಮಾತೃ ಹೃದಯದಿಂದ ಬಂದ್ಬಿಟ್ಟು ಸಾಂತ್ವನ ಹೇಳಿ, ನಿಮ್ಮಲ್ಲಿ ಚೆನ್ನಾಗಿದ್ದಾರಾ, ನಿಮ್ಮ ಮಕ್ಕಳು ಹಾಗೆ ಅಂತೆಲ್ಲ ವಿಚಾರಿಸ್ಕೊ ಬೇಕಿರಲ್ಲ ಅವಳಿಗೆ. ಆದರೂ ಕೂಡ she is trained in that way. ಮಾತೃ ಹೃದಯ ಇರುತ್ತೆ ಆ ಒಂದು ನರ್ಸ್ಗೆ. ಆ ಪ್ರೀತಿಯಿಂದ ಅವಳು ಮಾತಾಡಿದಾಗ, ಆ ಪ್ರೀತಿಯಿಂದ ಇಂಜೆಕ್ಷನ್ ಕೊಟ್ಟಾಗ ನಿಮ್ಗೆ ಎಷ್ಟೋ ಸತಿ ಅನುಭವ ಆಗಿರಬೇಕು. ಮೂರು ನಾಲ್ಕು ದಿವಸ ನೀವು ನರ್ಸಿಂಗ್ ಹೋಮಲ್ಲಿ ಅಡ್ಮಿಟ್ ಆಗಿ ಈಚೆ ಬಂದುವಾಗ ಆ ನರ್ಸ್ಗಳನ್ನ ಬಿಟ್ಟು ಹೋಗೋಕ್ಕೆ ನಮಗೆ ಕಣ್ಣಲ್ಲಿ ನೀರು ಬರುತ್ತೆ. ಯಾಕಂದರೆ ಮನೆಯಲ್ಲಿ ಸ ಹತ್ತು ಇಪ್ಪತ್ತು ವರ್ಷದಿಂದ ಕಟ್ಟಿಕೊಂಡಿರುವಂತಹ ಹೆಂಡತಿಯ ಮಕ್ಕಳಿಗಿಂತ ಅತಿ ಮುತುವರ್ಜಿತಿಯಿಂದ ನಮ್ಮನ್ನು ಅಸಹ್ಯ ಪಟ್ಟುಕೊಳ್ಳದೇನೆ ನಮ್ಮ ಪ್ರತಿಯೊಂದು ಆಗು ಬೇಗುಗಳನ್ನು ಗಮನಿಸುವ ಐದು ದಿವಸಗಳ ಆ ನರ್ಸು ನಿಜವಾಗಲೂ ನಮಗೆ ದೇವತರ ಕಾಣಿಸ್ತಾಳೆ, ದೇವ ಮಾತೇನೆ. ಯಾಕಂದರೆ ದೇವತೆ ಅನ್ನೋದು ಅವಳು ಕೂಡ ಒಂದು ಹೆಣ್ಣೇನೆ, ಆದರೆ ಅದು ಎಲ್ಲಿತ್ತು? ಆ ಹೃದಯದಲ್ಲಿ, ಆ ಭಾವನೆಗಳಲ್ಲಿದೆ ಅಲ್ವಾ? ಅಂದರೆ ಈಗ ನಮ್ಗೆ ಅರ್ಥ ಆಗ್ತಾ ಇದೆ ಅಲ್ವಾ, ಮನುಷ್ಯನಿಗಿಂತ ಮನುಷ್ಯನಲ್ಲಿ ಅಂತರ್ಗತವಾಗಿರುವಂತಹ ಆ ಮಾತೃ ಹೃದಯ ಇದೆಯಲ್ಲ, ಗಂಡಸಾಗಿರ್ಬೋದು ಹೆಂಡಸಾಗಿರ್ಬೋದು, ಅದಕ್ಕೆ ಬೆಲೆ ಬಂಧುಗಳೇ. ಹಾಗಾಗಿ ನಮಗೆ ಇವಾಗ ಇತ್ತಿನ ಜನ ದಿನಗಳಲ್ಲಿ ತೊಂದರೆ ಆಗ್ತಾ ಇರೋದು ಏನು ಅಂತಂದರೆ ಔಷಧಿನೂ ಅಲ್ಲ, ಡಾಕ್ಟ್ರೂ ಅಲ್ಲ. ಆ ಡಾಕ್ಟ್ರತ್ವ ಇದೆಯಲ್ಲ, ವೈದ್ಯತ್ವ, ಮಾನಸಿಕವಾಗಿ ನಮ್ಮನ್ನು ಸಾಂತ್ವನ ಹೇಳಿ ನಮಗೆ ಧೈರ್ಯ ಕೊಡುವಂತಹ ಡಾಕ್ಟ್ರುಗಳು ಕಡಿಮೆ ಆಗ್ತಾ ಇದ್ದಾರೆ. ಹಾಗಾಗಿ ನನ್ನ ಕ್ಲಿನಿಕಲ್ಲೂ ಕೂಡ ನಾನು ಬರೋರನ್ನ ಕೂಡ ನಾನು ದೇವ್ರ ಥರ ನೋಡ್ತಾ ಇದ್ದೀನಿ. ಯಾವುದೇ ಒಂದು ಕ್ಲೈಂಟ್ ಬಂದರೂ ಕೂಡ ನಾನು ಓ ಆ ದೇವರೇ ಕಳಿಸ್ಕೊಟ್ಟಿದ್ದಾನೆ ಅಂದಮೇಲೆ ನನ್ನ ಕರ್ತವ್ಯ ಹೋದೆ. ಯಾಕಂದರೆ ಪ್ರಪಂಚದಲ್ಲಿ ಎಷ್ಟೋ ಜ it is a beautiful network ನಮ್ಮ ಈ ಪ್ರಪಂಚ ಅನ್ನೋದು. ಒಂದು ವ್ಯಕ್ತಿ ಇನ್ನೊಂದು ವ್ಯಕ್ತಿಗೆ ಟ್ರೀಟ್ಮೆಂಟ್ಗಿರ್ಬೋದು, ಸಲಹೆಗಿರ್ಬೋದು, ಕೌನ್ಸೆಲಿಂಗ್ ಇರ್ಬೋದು, ಯಾವುದಕ್ಕೆ ನಮ್ಮ ಹತ್ರ ಬಂದಾಗ ನಾವು ಫಸ್ಟ್ ನೆನೆಯಬೇಕಾಗಿರೋದು ಆ ಕಾಸ್ಮಿಕ್ ಎನರ್ಜಿನ. ನಾನು ಒಬ್ಬ ಕಾಸ್ಮಿಕ್ ಹೀಲರ್ ಆಗಿರೋದ್ರಿಂದ ಅದಕ್ಕೆ ನೂರಿಂದ ನೂರು ಹಂಡ್ರೆಡ್ ಪರ್ಸೆಂಟ್ ನಾನು ನಂಬ್ತೀನಿ ಅದನ್ನು. ಯಾಕಂದರೆ ಯಾವುದೇ ವ್ಯಕ್ತಿನ ಈ ಭೂಲೋಕದಲ್ಲಿ ನಾವು ಒಂದು ಬೇಡುವಾಗ ಅಥವಾ ಕೊಡುವಾಗ ಕಾಂಟ್ಯಾಕ್ಟ್ ಆಗ್ತಾ ಇದೆ ಅಂತಂದರೆ ಅದಕ್ಕೆ ಆ ನೆಟ್ವರ್ಕೇ ಕಾರಣ ಬಂಧುಗಳೇ. ಇಲ್ಲದೆ ಹೋದರೆ ಎಲ್ಲೋ ಇರ್ತಾರೆ ವ್ಯಕ್ತಿಗಳು, ನಮ್ಮ ಹತ್ರ ಬರೋ ಅವಶ್ಯಕತೆಯೇ ಇರೋದಿಲ್ಲ. ಅಥವಾ ನಾವು ಇಲ್ಲಿ ಇರೋರು ಮತ್ತೊಂದು ಯಾವುದೋ ಊರಿಗೆ ಹೋಗಿ ಅಲ್ಲಿ ಹೋಗಿ ಭೇಟಿ ಮಾಡ್ತಾರೆ, ಇನ್ನಾರ್ತನೋ ಟ್ರೀಟ್ಮೆಂಟ್ ತಗೋತಾರೆ. ಇದನ್ನೆಲ್ಲ ಕೂಲಾಗಿ ಅನಲೈಸ್ ಮಾಡಿದಾಗ ನಮ್ಮ ಒಂದು ಬ್ಯೂಟಿಫುಲ್ ನೆಟ್ವರ್ಕ್ ನಮಗೆ ಕಾಣುತ್ತೆ. ಇದರಿಂದ ಕರ್ಮ ಸಿದ್ಧಾಂತ ಕೂಡ ಇದೆ, ಅದರಲ್ಲಿ ಅದೊಂದು ಆಧ್ಯಾತ್ಮಿಕ ವಿಷಯ ಆಗುತ್ತೆ, ಅದು ಬೇಡ ಈಗ. ಈಗ ನನ್ನ ಉದ್ದೇಶ ಕುಟುಂಬ ವೈದ್ಯ. ಆದ್ದರಿಂದ ನಾವೀಗ ಏನು ಮಾಡಬೇಕು? ಯಾವ್ದಾದ್ರು ಒಂದು ಡಾಕ್ಟರ್ಗಳಿಂದ ಹೋದಾಗ ನಮ್ಮ ಮನಸ್ಸಿಗೆ, ನಮ್ಮ ಮನಃಪಟಲಕ್ಕೆ ಹೊಂದುವಂತಹ ಡಾಕ್ಟ್ರುಗಳನ್ನು ನಾವು ಮೊದಲು ಸೆಲೆಕ್ಟ್ ಮಾಡ್ಕೋಬೇಕು. ಅವ್ರು ಡಾಕ್ಟ್ರೇ ಆಗಿರ್ಬೋದು ಅಥವಾ ಬರೀ ಆಲ್ರೆಡಿ ಆ L M P R M ಪಿನೇ ಆಗಿರ್ಬೋದು, ಆದರೂ ಕೂಡ ಆ ಮಾತೃ ಹೃದಯ ಇರುತ್ತಲ್ಲ ಮನುಷ್ಯನಿಗೆ, ಅದು ನಮಗೆ ವರ್ಕ್ ಆಗುತ್ತೆ. ಎಷ್ಟೋ ಸತಿ ನಮಗೆ ಔಷಧಿ ಬೇಕಾಗೇ ಇರೋದಿಲ್ಲ, ಆ ಡಾಕ್ಟ್ರು ಮಾತುಗಳೇ ನಮಗೆ ಒಂಥರ ಟಾನಿಕ್ ಆಗಿಬಿಟ್ಟಿರುತ್ತೆ. ಇವತ್ತಿನ ಕಾಲದಲ್ಲಿ ನಮ್ಮ ಟೀನೇಜ್ ಹೆಣ್ಮಕ್ಕಳಿಗೆ ಬೇಕಾಗಿರೋದು ಮೊದಲು ಅದು.
ಯಾಕೆ ಅವ್ರ ಬಗ್ಗೆನೇ ಹೇಳ್ತಾ ಇದ್ದೀನಿ ಅಂತಂದರೆ, ಅವರು ಕಡೆಗಣಿಸಿರುವಂತಹ ಒಂದು ಫೀಲ್ಡ್ ಅದು. ಯಾವುದೇ ವೈದ್ಯರಾಗಲಿ ಏನೇ ಆಗಲಿ ಆ ಮಕ್ಕಳಿಗೆ ಕೌನ್ಸೆಲಿಂಗ್ ಮಾಡಬೇಕು. ಅವರು ಅನುಭವಿಸ್ತಿರೋ ಕಷ್ಟಗಳು ಒಂದಲ್ಲ ಎರಡಲ್ಲ. ಒಂದು ತುಂಬ ಚೆನ್ನಾಗಿದ್ರೂ ಕೂಡ ಸೊಸೈಟಿಯ ಕಣ್ಣು ಬೀಳುತ್ತೆ, ಅವ್ರನ್ನ ಕಾಮುಕರಾಗಿ ನೋಡ್ತಾರೆ, ಅದರ ಹಿಂಸೆ ಕೊಡ್ತಾರೆ ಒಂದು. ಎರಡನೇದು, ದುಡ್ಡು ಕಾಸು ಸಂಪಾದನೆ ಮಾಡ್ತಿರ್ತಾರ, ಮನೇಲಿ ಅತ್ತೆ ಮಾವನ ಮನೇಲಿರ್ಬೋದು ಅಥವಾ ಬೇರೆ ಕಡೆ ಇರ್ಬೋದು, ದುಡ್ಡಿಗೋಸ್ಕರ ಅವ್ರನ್ನ ಹಿಂಸಿಸ್ತಾ ಇದ್ದಾರೆ ಎರಡು. ಮೂರನೇದು, ಈ ಗಂಡು ಹೆಣ್ಣಿನ ತಾರತಮ್ಯದಲ್ಲಿ ಎಗೋಯಿಸಮ್, ಅಹಂ, ಓ ಅವ್ರಿಗಿಂತ ನಾನೇನು ಕಡಿಮೆ, ನನಗಿಂತ ಅವರೇನು ಕಡಿಮೆ, ಈ ರೀತಿಯ ಒಂದು ಮೇಲೆ ಮೇಲು ಕೀಳುಗಳ ಒಂದು ಸ್ವಭಾವದಿಂದ ಕೂಡ ಅವ್ರನ್ನ ನಾವು ಹಿಂಸಿಸ್ತಾ ಇದ್ದೀವಿ, ಗೊತ್ತಿದ್ದೋ ಗೊತ್ತಿಲ್ಲದೇನೋ. ಜೊತೆಗೆ ಮಾನಸಿಕ ಸಂವಹನ ತುಂಬ ಬಹಳ ಬಹಳ ಇಂಪಾರ್ಟೆಂಟು. ಏನಾಗ್ತಾ ಇದೆ, ಒಬ್ಬ ಹುಡುಗ ಹುಡುಗ ಅಥವಾ ಒಂದು ಗಂಡು ಗಂಡು ಮಾತಾಡೋದಕ್ಕೂ, ಒಂದು ಹೆಣ್ಣು ಹೆಣ್ಣು ಮಾತಾಡೋದಕ್ಕೂ, ಗಂಡು ಹೆಣ್ಣು ಮಾತಾಡೋದಕ್ಕೂ ಸಂವಹನದಲ್ಲಿ ಸಾಕಷ್ಟು ಅಜಗಜಾಂತರ ವ್ಯತ್ಯಾಸಗಳಿದೆ. ನಾವು ಎಷ್ಟೇ ಹೇಳ್ಬೋದು ಸಮಾನತೆ ಸಮಾನತೆ ಅಂತಿರ್ಬೋದು, ನೀರು ನೀರು, ಎಣ್ಣೆ ಎಣ್ಣೆನೆ, ನೀರು ಎಣ್ಣೆ ಖಂಡಿತ ಸೇರುವುದಕ್ಕೆ ಸಾಧ್ಯನೇ ಇಲ್ಲ ಬಂಧುಗಳೇ. ಯಾಕಂದರೆ ಒಂದು ಸೊಸೈಟಿಗೋಸ್ಕರ ಸುಮ್ಮನೆ ರಾಜಕೀಯ ನಾವು ಸಾವಿರ ಮಾತಾಡ್ಬೋದು, ಆದರೆ ದೇವರ ಸೃಷ್ಟಿನೇ ಆಗಿದೆ. ಹೇಗೆ ನಮ್ಮ ಐದು ಬೆರಳುಗಳು ಒಂದು ಸಮಾನಾಂತರ ಸಮಾನಾಂತರವಾಗಿಲ್ಲವೋ ಅದೇ ರೀತಿ ಕೂಡ ಈ ಸೃಷ್ಟಿ ಕೂಡ ಹಾಗೇ ಇರುತ್ತೆ. ಹಾಗಾದರೆ ಎಲ್ಲ ಸಿಂಹ ಜಿಂಕೆ ಎಲ್ಲವೂ ಕೂಡ ಒಂದೇ ಥರ ಇರೋಕ್ಕೆ ಸಾಧ್ಯನಾ? ಇಲ್ಲ. ಸಿಂಹ ಸಿಂಹನೇ, ಜಿಂಕೆ ಜಿಂಕೆನೇ, ಕಾಡೆಮ್ಮೆ ಕಾಡೆಮ್ಮೆನೆ, ಹಾಗೆ ಬೇರೆ ಬೇರೆಯ ಈ ಸೃಷ್ಟಿಯ ವೈಚಿತ್ರ್ಯಗಳಿದೆಯಲ್ಲ, ಅದನ್ನು ನಾವು ಅರ್ಥ ಮಾಡ್ಕೋಬೇಕು ಬಂಧುಗಳೇ. ಹಾಗಾಗಿ ಇವತ್ತು ಏನು ಮಾಡಬೇಕಾಗಿದೆ, ಪ್ರತಿಯೊಂದು ಫ್ಯಾಮಿಲಿಯಲ್ಲೂ ಕೂಡ ಒಂದು ಕುಟುಂಬ ವೈದ್ಯ ಅಂತ ನಾವು ಆಯ್ಕೆ ಮಾಡ್ಕೋಬೇಕು. ನಮಗೆ ಗೊತ್ತಿರುವಂತಹ ಈಗ ಸುಖ ಸುಮಾರು ಜನ ಸಿಗ್ತಾರೆ ಡಾಕ್ಟ್ರುಗಳು, ದೂರ ಇರಲಿ ಹತ್ರನೇ ಇರಲಿ, ನಮಗೆ ಈಸಿಯಾಗಿ ರೀಚಬಲ್ ಪರ್ಸನ್ನ ಸೆಲೆಕ್ಟ್ ಮಾಡಿಕೊಂಡು ಅವ್ರ ಹತ್ರ ನಾವು ಪದೇ ಪದೇ ಹೋಗ್ತಾ ಇದ್ದಾಗ ಅಥವಾ ನಮ್ಮ ಕುಟುಂಬದ ತೊಂದರೆಗಳನ್ನು ಒಬ್ಬರನ್ನ ನಂಬಿ ನಾವು ಮಾಡಿದಾಗ ಏನಾಗುತ್ತೆ, ಆ ಡಾಕ್ಟ್ರಿಗೂ ಕೂಡ ಟ್ರೀಟ್ಮೆಂಟ್ ಮಾಡೋದಕ್ಕೆ ಬಹಳ ಸುಲಭ ಆಗುತ್ತೆ. ಅದು ಬಿಟ್ಟು ಇವತ್ತೊಂದು ದಿವಸ ಡಾಕ್ಟ್ರು, ನಾಳೆ ಇನ್ನೊಂದು ದಿವಸ ಡಾಕ್ಟ್ರು, ಮಾ ಮಾಡಿದ್ದು ಇನ್ನೊಂದು ದಿವಸ ಡಾಕ್ಟ್ರು, ಈ ಥರ ಮಾಡ್ತಾ ಇದ್ದಾಗ ಏನಾಗುತ್ತೆ, ಪ್ರತಿಯೊಬ್ಬ ಡಾಕ್ಟ್ರು ಮುಂದೆ ಕೂಡ ನಿಮ್ಮೊಂದು ಕಂಪ್ಲೀಟ್ ಬಾಡಿನ ಅನಾಟಮಿ ಪದೇ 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 ಚೆಕ್ ಮಾಡ್ತಾ ಇರ್ತಾನೆ. ಪ್ರತಿ ಕೂಡ ಪ್ರತಿ ಸಲ ಕೂಡ ಸ್ಕ್ಯಾನಿಂಗ್. ನಿಮ್ಗೆ ಗೊತ್ತಿದೆ, ಎಷ್ಟೋ ಸತಿ ಡಾಕ್ಟ್ರುಗಳ ಹತ್ರ ಹೋದಾಗ ಏನಾಗುತ್ತೆ, ಒಂದು ಡಾಕ್ಟ್ರ್ ಹತ್ರ ಹೋಗಿ ಇನ್ನೊಂದು ಡಾಕ್ಟ್ರ್ ಹತ್ರ ಇನ್ನೊಂದು ಒಪಿನಿಯನ್ ಕೇಳಿದಾಗ ಅವನು ಮೊದಲಿಂದ ಸ್ಕ್ಯಾನಿಂಗ್ ಮಾಡ್ತಾನೆ. ನಾವು ಬೈತೀವಿ, ಓ ದುಡ್ಡುಗೋಸ್ಕರ ಹೇಳ್ತಾ ಇದ್ದಾರೆ ಅಂತ. ಅಲ್ಲ, ಯಾಕೆಂದರೆ ಆ ಸಿಸ್ಟಮ್ಮೇ ಆಗಿದೆ. ಅವನು ಅದು ನೋಡದೆ ಒಂದು ಪ್ಯಾರಾಮೀಟರ್ ನೋಡ್ದೇ ಅವನು ಏನು ಕೊಡೋಕ್ಕೆ ಬರೋದಿಲ್ಲ. ಯಾಕಂದರೆ ನಾನು ಹೇಳ್ತಾ ಇರ್ತೀನಿ, modern science is nothing but a referral doctor. ಯಾಕೆ ಈ ಮಾತು ಹೇಳ್ತಾ ಇದ್ದೇನೆ ಅಂತಂದರೆ, ನಮ್ಮ ಕುಟುಂಬ ವೈದ್ಯ ಪದ್ಧತಿ ಇತ್ತಲ್ಲ, ಅದರಲ್ಲಿ ಬರೀ ಮಾನಸಿಕವಾಗಿ ಮಾತ್ರ ಔಷಧಿ ಕೊಡ್ತಿರ್ಲಿಲ್ಲ, ದೈಹಿಕ ಮಾನಸಿಕ ಎರಡನ್ನು ಅನಲೈಸ್ ಮಾಡಿ ಔಷಧಿಗಳನ್ನು ಕೊಡ್ತಾಯಿದ್ರು ವೈದ್ಯರು. ಈಗೇನಾಗ್ತಾ ಇದೆ, ಬರೀ ಫಿಸಿಕಲ್ ಪ್ಯಾರಾಮೀಟರ್ ನೋಡ್ತಾರೆ, ಓ ಬಿ ಪಿ ಈ ರೇಂಜಿಂದ ಈ ರೇಂಜ್ ಇತ್ತಾ ಇಲ್ವಾ, ಓ ಅವನಿಗೆ ಡಿಫೆಕ್ಟ್ ಇದೆ, ಮುಗಿದೋಯ್ತು. ಅವನಿಗೆ ಮನೆಯಲ್ಲಿ ಅವ್ರ ತಂದೆ ತಾಯಿ ಸತ್ತಿರ್ತಾರೆ ಅಥವಾ ಇನ್ನೊಂದು ತೊಂದರೆ ಆಗಿರುತ್ತೆ, ಹಾಗಾಗಿ ಅವನಿಗೆ ಬಿ ಪಿ ವೇರಿಯೇಷನ್ ಆಗಿರುತ್ತೆ, ಟೆನ್ಷನ್ ಇರುತ್ತೆ. ಅದು ಫ್ಯಾಮಿಲಿ ವೈದ್ಯ ಆಗಿದ್ದರೆ ಗೊತ್ತಿರುತ್ತೆ, ಒಬ್ಬ ಸ್ಟ್ರೇಂಜರ್ ಡಾಕ್ಟ್ರಿಗೆ ಗೊತ್ತಾಗಲ್ಲ. ಆಮೇಲೆ ಈ ಟೀನೇಜ್ ಹೆಣ್ಮಕ್ಳುಗಳು ಹೇಳ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ ಕೆಲವೊಂದು ವಿಷಯಗಳನ್ನು. ಹಾಗೆ ಆಮೇಲೆ ಕೆಲವೊಂದು ಸಂದರ್ಭ ಏನಾಗುತ್ತೆ ಅಂತಂದರೆ, ನಮ್ಮ ಸೊಸೈಟಿ ಹೇಗಿದೆ ಅಂತಂದರೆ, ಒಂದು ಚಿಕ್ಕ ಮಗು ಒಂದು ಟೀನೇಜ್ ಬರುವವರೆಗೂ ಕೂಡ ತಂದೆ ತಾಯಿ ಆಶ್ರಯದಲ್ಲಿರ್ತಾಳೆ. ಆ ನಂತರ ಈಗ ಒಂದು ಮಾಡ್ರನ್ ಸೈನ್ಸಲ್ಲಿ ಸಾಕಷ್ಟು ಎಮ್ ಎಸ್ ಗಿಮ್ ಎಸ್ ಮಾಡಿ ಫಾರಿನ್ ಕಂಟ್ರಿಗಳು ಹೋದಾಗ ಏನಾಗುತ್ತೆ, ತಂದೆ ತಾಯಿಗಳ ಒಂದು ಸಪೋರ್ಟು, ಇವರು ಈ ದೇಶದಲ್ಲಿರ್ತಾರೆ, ಅವರು ಇನ್ಯಾವುದೋ ದೇಶದಲ್ಲಿರ್ತಾರೆ, ಯಾವುದೋ ಡಾಕ್ಟ್ರು, ಮದುವೆ ಇನ್ಯಾರನ್ನೋ ಆಗ್ತಾರೆ. ಹೀಗಾಗಿ ಏನಾಗ್ತಾಯಿದೆ, ಒಂದು ರೀತಿಯ ಕೌಟುಂಬಿಕ ಚಿತ್ರಣಗಳು ಕೂಡ ಎಲ್ಲ ಚೆಲ್ಲಾಪಿಲ್ಲಿ ಆಗ್ತಾಯಿದೆ. ಇವನು ಹೊಸದಾಗಿ ಮದುವೆ ಇಷ್ಟಪಟ್ಟು ಮದುವೆ ಆದರೂ ಕೂಡ ಸಾಂದರ್ಭಿಕವಾಗಿ ಆ ಗಂಡ ಏನಾಗಿರ್ತಾನೆ, ಒಬ್ಬ ಗಂಡ ಹೆಂಡತಿಯಾಗಿ ಇರ್ತಾರೆ ವಿನಃ, ಕಪಲ್ಸ್ ಆಗಿರ್ತಾರೆ ವಿನಃ, ಅವರ ಮಾನಸಿಕವಾಗಿ ಅವರ ಹಿನ್ನೆಲೆ ಒಬ್ಬರಿಗೆ ಒಬ್ಬರಿಗೆ ಗೊತ್ತಿರೋದಿಲ್ಲ. ಅವನ ಹೆಂಡತಿಗೆ ಅವಳ ಸ್ವಭಾವ ಏನು, ಅವಳ ಆರೋಗ್ಯದ ಪರಿಸ್ಥಿತಿ ಏನು ಅವನಿಗೆ ಗೊತ್ತಾಗಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಎಲ್ಲೋ ಹೋಗಿರ್ತಾರೆ ಫಾರಿನ್ ಕಂಟ್ರಿನಲ್ಲಿ, ಒಬ್ರಿಗೊಬ್ಬರಿಗೆ ಸಾಂದರ್ಭಿಕವಾಗಿ ಇಷ್ಟಪಟ್ಟು ಮದುವೆ ಆಗ್ತಾರೆ ದುಡ್ಡು ಕಾಸು ವ್ಯವಹಾರದಲ್ಲಿ. ಹಾಗಾಗಿ ಈಕೆಯ ಒಂದು ಹಿನ್ನೆಲೆ ಅವನು ಗೊತ್ತಿರೋದಿಲ್ಲ, ಆತನ ಹಿನ್ನೆಲೆ ಈಕೆ ಗೊತ್ತಿರಲ್ಲ. ಹಾಗಾಗಿ ಮಾನಸಿಕ ಕ್ಷೋಭೆಗಳು ಹಂತ ಹಂತವಾಗಿ ಜಾಸ್ತಿಯಾಗಿ ಅದೇ it leads to divorce. ಇವತ್ತಿನ ಎಲ್ಲ ಆಲ್ಮೋಸ್ಟ್ ಆಲ್ ಈ ರೀತಿಯ ಡೈವರ್ಸ್ಗಳಿಗೆ ಕಾರಣ ಮನೆಯ ವೈದ್ಯರು ಇಲ್ಲದೇ ಇರೋದು. ಮನೆಯ ವೈದ್ಯ ಬರೀ ಫಿಸಿಕಲ್ ಆಗಿ ಔಷಧಿ ಮಾತ್ರ ಕೊಡೋದಿಲ್ಲ, ಮಾನಸಿಕವಾಗಿ ಕೂಡ ಕೊಡ್ತಾನೆ. ಎಷ್ಟೋ ಸತಿ ಅವರು ಕೊಡೋ ಸಲಹೆಗಳು ನಮಗೆ ತುಂಬ ಒಂಥರ ಅಮೃತಪ್ರಾಯವಾಗಿರುತ್ತೆ ಬಂಧುಗಳೇ. ಹಾಗಾಗಿ ಮನೆಯ ವೈದ್ಯ ಒಂದು ಸಿಸ್ಟಮ್ ಇದೆಯಲ್ಲ, ಅದು ಬಹಳ ಬಹಳ ಮುಖ್ಯ. ಹಾಗೆ ನಾನು ಡಾಕ್ಟ್ರುಗಳಲ್ಲಿ ಕೂಡ ಹೇಳ್ಕೊತಾ ಇದ್ದೀನಿ, ಬರೋವಂಥ ಪೇಷಂಟ್ಗಳನ್ನು ಬರೀ ಒಂದು ರೆಫರಲ್ ಟ್ರೀಟ್ಮೆಂಟ್ ಅಂತ ಬೇಡ, ಅವರ ಮನಸ್ಸುಗಳನ್ನ ಅರ್ಥ ಮಾಡ್ಕೊಳ್ಳಿ, ಅವರ ಕಷ್ಟ ಸುಖಗಳನ್ನ ನೀವು ಭಾಗಿಯಾಗಿ ಆ ಕ್ಷಣಕ್ಕೆ ನೀವು ಒಂದು ದೇವದೂತ, ದೇವರು ಕಳಿಸ್ಕೊಟ್ಟಿರುವಂತಹ ಒಂದು ವ್ಯಕ್ತಿ ನಿಮ್ಮ ಹತ್ರ ಬರ್ತಾ ಇದೆ, ಅವ್ರಿಗೆ ನಮ್ಮ ಕೈಲಾದಂತಹ ಒಂದು ಸಮಾಜದಲ್ಲಿ ಸೇವೆಯನ್ನು ಮಾಡೋಣ. ದೇವರು ಕೊಟ್ಟಿರುವಂತಹ ಈ ಪದವಿಯನ್ನು ಸರಿಯಾಗಿ ಕರೆಕ್ಟಾಗಿ ಉಪಯೋಗಿಸ್ಕೊಂಡಾಗ ನಮಗೆ ದುಡ್ಡು ಸಂಪಾದನೆ ಮಾಡೋದು ಒಂದು ಕಡೆ ಇರಲಿ, ಇನ್ನೊಂದು ಕಡೆ ಆ ಫೀಲ್ಡಲ್ಲಿ ತೃಪ್ತಿ ಅನ್ನೋದು ಕೂಡ ಸಿಗುತ್ತೆ. ಎಷ್ಟೋ ಸತಿ ನನ್ನ ಕ್ಲಿನಿಕ್ ಬರುವಂತಹ ಜನಗಳ ಹತ್ರ ನಾವೇನೋ ಮೊದಲೇ ಔಷಧಿ ರಹಿತ ಚಿಕಿತ್ಸೆ, ಬರೀ ಅವರ ಕಷ್ಟಗಳನ್ನು ಕೇಳಿದ್ರೆ ಸಾಕು, ಎಷ್ಟು ಖುಷಿಯಾಗಿ ಅವರು ಕೈ ಮುಗಿದು ಹೋಗ್ತಾರೆ. ಅವ ನಮಗೆ ಹೃದಯ ತುಂಬಿ ಬರುತ್ತೆ. ಅಂದರೆ ಮನುಷ್ಯನಿಗೆ ಬೇಕಾಗಿರೋದು ಬರೀ ದೈಹಿಕ ಸಮಾಧಾನ, ಔಷಧಿ ಅಲ್ಲ ಬಂಧುಗಳೇ, ಅವ್ರಿಗೆ ಬೇಕಾಗಿರೋದು ಮಾನಸಿಕ ಸಾಂತ್ವನ. ಕೊನೆಗೆ ಮದುವೆ ಆದ ನಂತರ ಏನಾಗುತ್ತೆ, ಮಕ್ಕಳಾಗತ್ತೆ, ಅಲ್ಲೂ ಕೂಡ ಎಷ್ಟೋ ತೊಂದರೆಗಳನ್ನು ಅನುಭವಿಸ್ತಾಳೆ.
ಗಂಡನ ಕೈಲಿ ಕೆಲವೊಂದು ವಿಷಯಗಳನ್ನು she cannot share, ಹೇಳ್ಕೊಳ್ಳೋಕೆ ಸಾಧ್ಯನೇ ಇರೋದಿಲ್ಲ. ಮಕ್ಕಳು ದೊಡ್ಡವರಾಗ್ತಾರೆ, ಸೊಸೆ ಬರ್ತಾಳೆ, ಆವಾಗ ಇನ್ನೂ ಮುಜುಗರ ಆಗುತ್ತೆ. ಹಾಗಾಗಿ ಆ ಒಂದು ಹೆಣ್ಣಿನ ಐದನೇ ವಯಸ್ಸಿನಿಂದ ಕೊನೆಯ ಹಂತದವರವರೆಗೆ, ಕೊನೆಗೆ ವಯಸ್ಸಾದಾಗ ಗಂಡನನ್ನು ಕಳ್ಕೊಂಡು ಮಕ್ಕಳ ಮೇಲೆ ಡಿಪೆಂಡ್ ಆದಾಗ ಆಗಲೂ ಕೂಡ ಚಿಕ್ಕ ವಯಸ್ಸಿನ ಮಕ್ಕಳುಗಳು ಅವಳು ಮುಂದೆ ತನ್ನ ಕಷ್ಟಗಳು ಹೇಳ್ಕೊಳ್ಳೋಕೆ ಸಾಧ್ಯ ಇಲ್ಲ, ತನಗಿಂತ ವಯಸ್ಸಾದವರು ಮನೇಲಿ ಇರೋದಿಲ್ಲ. ಹೀಗಾಗಿ ಇಡೀ ಜೀವನವೇ ಮುಜುಗರ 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 ಆಗ್ತಾ ಇದೆ ಬಂಧುಗಳೇ. ಹೀಗಾಗಿ ಏನಾಗಬೇಕಾಗಿದೆ ಅಂದರೆ, ನಾವೀಗ ಹೆಣ್ಣಿಗೆ ಬರೀ ಗೌರವ, ಬರೀ ಒಂದು ಮಾತೃಸ್ಥಾನ ಕೊಟ್ಟುಬಿಟ್ಟೆ, ದೈವಸ್ಥಾನ ಕೊಟ್ಟೆ ಅಲ್ಲ, ನಾವು ಅವ್ರನ್ನ ಹ್ಯುಮ್ಯಾನಿಟರಿ ಗ್ರೌಂಡಿಂದ ನೋಡಬೇಕಾಗಿದೆ. ಯಾಕೆಂದರೆ ಅವರ ಒಂದು ಒಂದು ಪಳಿಯುಳಿಕೆ ಅಂತ ತಗೋಣ, ಕಂಪ್ಲೀಟ್ ಒಂದು ಗಂಡು ಅಂತ ಒಂದು ತಗೊಂಡ, ಹೆಣ್ಣು ಅಂತ ಒಂದು ಜಾತಿ ತಗೊಂಡಾಗ ದೇವರು ಅದರ ಸೃಷ್ಟಿಯಲ್ಲೇ ಒಂದು ಬೇರೆ ವಿನ್ಯಾಸವನ್ನು ಮಾಡಿದ್ದಾನೆ. ಆಕಾರದಲ್ಲಿರ್ಬೋದು, ಸ್ವಭಾವದಲ್ಲಿರ್ಬೋದು, ಮಾತುಕತೆಗಳಲ್ಲಿರ್ಬೋದು, ದೈಹಿಕ ಒಂದು ಆ ರಚನೆಗಳಲ್ಲಿರ್ಬೋದು. ಅದನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ತಕ್ಕಂತಹ ಪ್ರತಿಸ್ಪಂದನೆಗಳನ್ನು ನಾವು ಮಾಡಿದಾಗ, ಒಬ್ಬ ಗಂಡನಾಗಿ ಅಥವಾ ಮಗನಾಗಿ ಅಥವಾ ಒಬ್ಬ ವೈದ್ಯನಾಗಿ ಮಾಡಿದಾಗ ಮಾತ್ರ ಹೆಣ್ಣಿನ ನೋವು ಬೇರೆಯವ್ರಿಗೆ ಅರ್ಥ ಆಗುತ್ತೆ ಬಂಧುಗಳೇ. ಯಾಕಂದರೆ ಇವತ್ತು ಎಷ್ಟೋ ಸತಿ ಎಷ್ಟೋ ಜನ ಹೆಣ್ಮಕ್ಳು ತಮ್ಮ ಕಷ್ಟಗಳನ್ನು ಹೇಳ್ಕೊಳ್ಳೋಕ್ಕಾಗ್ದೇ ಸ್ಯಾಂಡ್ವಿಚ್ ಥರ ಕೊನೆಯವರೆಗೂ ಕೂಡ ತಮ್ಮಲ್ಲೇ ಇಟ್ಕೊಂಡು ತಮ್ಮ ಜೀವನದ ಅಂತ್ಯಗಳನ್ನು ನೋಡ್ತಾ ಇದ್ದಾರೆ. ಹಾಗಾಗಿ ಏನಾಗುತ್ತೆ, ಅದು ಅಲ್ಲಿಗೆ ನಿಲ್ಲೋದಿಲ್ಲ. ಅವರ ಮನಸ್ಸಿನಲ್ಲಿ ಕೇಂದ್ರೀಕೃತವಾದಂತಹ ಆ ಭಾವನೆಗಳು ಡಿ ಎನ್ ಎ ರೂಪದಲ್ಲಿ ಮತ್ತು ಅವರ ಮಕ್ಕಳಲ್ಲಿ ಬರುತ್ತೆ. ಕೊನೆಗೆ ಅವರು ಸತ್ತು ಮುಂದಿನ ಜನ್ಮದಲ್ಲಿ ಬಂದರೂ ಕೂಡ that D N A will carries, scientific ಆಗಿ ಕೂಡ ಅದು ಪ್ರೂವ್ ಆಗಿದೆ. ಹಾಗಾಗಿ ಇವತ್ತು ನಾವು ಏನು ಮಾಡಬೇಕಾಗಿದೆ ಅಂದರೆ, ಒಂದು ಆರೋಗ್ಯ ಸಮಾಜ ಬ ಇರಬೇಕು ಅಂತಂತಂದರೆ ಹೆಣ್ಣಿಗೆ ಮೊದಲು ಬರೀ ಗೌರವ ಕೊಡೋದಷ್ಟೇ ಅಲ್ಲ, ಪ್ರೀತಿಯನ್ನು ಕೊಡಬೇಕು. ಒಂದು ಪರಿಶುದ್ಧವಾದಂತಹ ಪ್ರೀತಿ, ಆಕೆಯ ಕಷ್ಟವನ್ನು ಅರ್ಥ ಮಾಡಿಕೊಂಡು ಪ್ರತಿಸ್ಪಂದಿಸುವಂತಹ ಭಾವನೆಗಳನ್ನು ಬೆಳೆಸ್ಕೊಂಡಾಗ ಒಂದು ಹೋಮ್ ವೈದ್ ಪ್ರತಿಯೊಬ್ಬರು ಕೂಡ ನಾವು ಮ ಫ್ಯಾಮಿಲಿ ಡಾಕ್ಟರ್ ಥರ ಟ್ರೀಟ್ ಮಾಡಿದಾಗ ಇಡೀ ಸಮಾಜದಲ್ಲಿರೋ ಹೆಣ್ಣು ಮಕ್ಕಳ ಸ್ವಭಾವ ತೊಂದರೆಗಳು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಸಮಾಜ ಶಾಂತಿ ಸೌಹಾರ್ದತೆಯಿಂದ ಇರುತ್ತೆ ಬಂಧುಗಳೇ. ಹಾಗಾಗಿ ಇವತ್ತಿನ ವಿಷಯವನ್ನು ಅವರಿಗೋಸ್ಕರ ನಾನು ಮುಡುಪಾಗಿಟ್ಟಿದ್ದೇನೆ. ಮುಂದಿನ ಎಪಿಸೋಡಿನಲ್ಲಿ ಇದೇ ವಿಷಯವನ್ನು ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. ಅಲ್ಲಿಯವರೆಗೆ ಇವತ್ತಿನ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮವನ್ನು ಕೇಳ್ತಿರೋ ಎಲ್ಲರಿಗೂ ಕೂಡ ಧನ್ಯವಾದಗಳು. ಶರಣು ಶರಣಾರ್ಥಿ.